ಈ ಶಾರ್ಪ್ ಬುದ್ಧಿ ಎಂಬುದಿದೆ ಅಲ್ವ, ಅದು ಯಾರ ಹತ್ರ ಹೆಚ್ಚಾಗಿರ್ತದೆ ಅಂತ ಹೇಳಿದರೆ ತನ್ನ ಶಕ್ತಿಯನ್ನು ತನ್ನೊಳಗೆ ಇಟ್ಟವನ ಹತ್ರ ಹೆಚ್ಚಾಗಿರ್ತದೆ. ಅದೇ ಒಂದು ಭಗವಂತ ಅಂತ ಹೇಳಿದರೆ, ಒಂದು ಗುರು ಅಂತ ಹೇಳಿದರೆ, ಆ ಗುರು ಒಲಿಬೇಕು ಅಂತ ಹೇಳಿದರೆ, ಆ ಗುರಿ ಮುಟ್ಟಬೇಕು ಅಂತ ಹೇಳಿದರೆ ನಿನಗೆ ಮನಸ್ಸು ಶುದ್ಧವಾಗಿರಬೇಕು. ಇಲ್ಲಿ ಶಕ್ತಿ ಮುಖ್ಯ ಅಲ್ಲ, ಇಲ್ಲಿ ಶುದ್ಧ ಮುಖ್ಯ. ಮನಸ್ಸು ಎಷ್ಟು ಶುದ್ಧವಾಗಿರ್ತದೋ ಅಷ್ಟರ ಮಟ್ಟಿಗೆ ನಿನಗೆ ಆ ಗುರಿಯನ್ನು ತಲುಪಬಹುದು. ಭಗವಂತ ಅಂತ ಹೇಳುವ ಒಂದು ವಿಷಯವನ್ನು ನಿನಗೆ ಮುಟ್ಟಬಹುದು. ಭಕ್ತರಿಗೆ ಮಾತ್ರ ಕಾಣೋದು ಭಗವಂತ, ಎಲ್ಲರಿಗೂ ಕಾಣೋದಿಲ್ಲ. ಶಿಷ್ಯನಿಗೆ ಮಾತ್ರ ಕಾಣೋದು ಗುರು, ಎಲ್ಲರಿಗೂ ಗುರು ಕಾಣೋದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಈ ಸಂದೇಶ ಯಾರಿಗೆ ಅಂತೇಳಿ. ಇಲ್ಲಿ ಮನುಷ್ಯನಿಗೆ ಸತ್ಯ ಯಾವುದು ಅಂತ ಗೊತ್ತಿಲ್ಲ. ಕಣ್ಣ ಮುಂದೆ ಇದ್ದರೂ ಗೊತ್ತಾಗಲಿಕ್ಕಿಲ್ಲ. ಆ ಸತ್ಯದ ಸ್ಥಿತಿ ಕಣ್ಣ ಮುಂದೆ ಇದ್ದರೂ ನಮಗೆ ಗೊತ್ತಾಗಲಿಕ್ಕಿಲ್ಲ ಇದು ಏನು ಅಂತೇಳಿ. ನಿನ್ನ ಜನ್ಮದ ಪುಣ್ಯದಲ್ಲಿ ನಿನಗೆ ಸಿಕ್ಕಿರ್ಬೋದು, ಅದು ನಿನಗೆ ಮಾತ್ರ ಸ್ವಂತ. ನಿನ್ನ ಹೆಂಡತಿಗೂ ಸ್ವಂತ ಆಗೋದಿಲ್ಲ, ಮಕ್ಕಳಿಗೂ ಸ್ವಂತ ಆಗೋದಿಲ್ಲ, ಅಪ್ಪನಿಗೆ ಸ್ವಂತ ಆಗೋದಿಲ್ಲ, ಅಮ್ಮನಿಗೆ ಸ್ವಂತ ಆಗೋದಿಲ್ಲ. ಇದು ಸತ್ಯದ ಆಟ, ಇದು ಆತ್ಮದ ಆಟ. ಕರ್ಮ ಮತ್ತು ಋಣ ಎಂಬುದು ತಂಗಾಳಿಯಾಗಿ, ಬಿರುಗಾಳಿಯಾಗಿ, ಸುಂಟರಗಾಳಿಯಾಗಿ ಎಲ್ಲರ ಜೀವನದಲ್ಲಿ ಬರ್ತದೆ. ಅನೇಕ ರೀತಿಯಲ್ಲಿ ಇದು ಆಟ ಆಡ್ತದೆ. ಒಂದು ಮನುಷ್ಯನ ಚುರುಕುತನ, ಚುರುಕುತನ ಅಂದರೆ ಗೊತ್ತಾಯ್ತಲ್ಲ, ಶಾರ್ಪ್ ಬುದ್ಧಿ. ಶಾರ್ಪ್ ಬುದ್ಧಿ ಬೇರೆ, ಒಂದು ಯಶಸ್ಸು ಬೇರೆ, ಗುರಿ ಮುಟ್ಟುವುದು ಬೇರೆ. ಈ ಶಾರ್ಪ್ ಬುದ್ಧಿ ಎಂಬುದಿದೆ ಅಲ್ವ, ಅದು ಯಾರ ಹತ್ರ ಹೆಚ್ಚಾಗಿರ್ತದೆ ಅಂತ ಹೇಳಿದರೆ ತನ್ನ ಶಕ್ತಿಯನ್ನು ತನ್ನೊಳಗೆ ಇಟ್ಟವನ ಹತ್ರ ಹೆಚ್ಚಾಗಿರ್ತದೆ. ತನ್ನ ಶಕ್ತಿ ಅಂದರೆ ಗೊತ್ತಾಯ್ತಲ್ವ, ತನ್ನ ವೀರ್ಯವನ್ನು ಎಷ್ಟರ ಮಟ್ಟಿಗೆ ತನ್ನಲ್ಲಿ ಇಟ್ಟುಕೊಂಡಿರ್ತಾನೋ ಅವ ಬಹಳ ಶಾರ್ಪ್ ಆಗಿರ್ತಾನೆ, ಬೇಗ ಅರ್ಥ ಮಾಡಿಕೊಳ್ತಾನೆ ಒಂದು ವಿಚಾರವನ್ನು. ಯಾವುದೇ ವಿಚಾರವನ್ನು ಅವನು ಮಾಡಬೇಕಾದ್ರೆ ಸಕ್ಸಸ್ ಆಗ್ತದೆ ಅವನಿಗೊಂದು, ಅಂದರೆ ಒಂದು ಧೈರ್ಯದಲ್ಲಿ ಮುಂದೆ ಹೋಗ್ತಾನೆ ಅವನು, ಅವನಿಗೆ ಬಲ ತನ್ನಿಂತಾನಾಗಿ ಸಿಗ್ತದೆ. ಅದೇ ಒಂದು ಭಗವಂತ ಅಂತ ಹೇಳಿದರೆ, ಒಂದು ಗುರು ಅಂತ ಹೇಳಿದರೆ, ಆ ಗುರು ಒಲಿಬೇಕು ಅಂತ ಹೇಳಿದರೆ, ಆ ಗುರಿ ಮುಟ್ಟಬೇಕು ಅಂತ ಹೇಳಿದರೆ ನಿನಗೆ ಮನಸ್ಸು ಶುದ್ಧವಾಗಿರಬೇಕು. ಇಲ್ಲಿ ಶಕ್ತಿ ಮುಖ್ಯ ಅಲ್ಲ, ಇಲ್ಲಿ ಶುದ್ಧ ಮುಖ್ಯ. ಮನಸ್ಸು ಎಷ್ಟು ಶುದ್ಧವಾಗಿರ್ತದೋ ಅಷ್ಟರ ಮಟ್ಟಿಗೆ ನಿನಗೆ ಆ ಗುರಿಯನ್ನು ತಲುಪಬಹುದು. ಭಗವಂತ ಅಂತ ಹೇಳುವ ಒಂದು ವಿಷಯವನ್ನು ನಿನಗೆ ಮುಟ್ಟಬಹುದು. ಭಗವಂತನನ್ನು ನೀನು ಮುಟ್ಟಿದರೆ ನೀನೇ ಭಗವಂತನಾಗ್ತಿ. ಆ ರೀತಿ ಭಗವಂತನಾದವರನ್ನು ಹೇಳಿದ್ದು ಭಗವಾನ್ ನಿತ್ಯಾನಂದರು, ಸಿದ್ಧಾರೂಢರು, ರಾಮಕೃಷ್ಣ ಪರಮಹಂಸರು, ರಮಣ ಮಹರ್ಷಿ, ಶಿರಡಿ ಸಾಯಿಬಾಬಾ, ಅಕ್ಕಲ್ಕೋಟು ಮಹಾರಾಜ್, ಗಜಾನನ ಮಹಾರಾಜ್, ಹೀಗೆ ಅನೇಕ ಮಹಾ ಮಹಾಜ್ಞಾನಿಗಳನ್ನು ಭಗವಂತನ ರೂಪದಲ್ಲಿ ಅನೇಕ ರೀತಿಯಲ್ಲಿ ಭಕ್ತರುಗಳು ನೋಡಿದರು. ಭಕ್ತರಿಗೆ ಮಾತ್ರ ಕಾಣುದು ಭಗವಂತ, ಎಲ್ಲರಿಗೂ ಕಾಣುವುದಿಲ್ಲ. ಶಿಷ್ಯನಿಗೆ ಮಾತ್ರ ಕಾಣುದು ಗುರು, ಎಲ್ಲರಿಗೂ ಗುರು ಕಾಣುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ಈ ಸಂದೇಶ ಯಾರಿಗೆ ಅಂತೇಳಿ. ಪ್ರತಿಯೊಬ್ಬರ ಜೀವನದಲ್ಲಿ ಪ್ರತಿಯೊಂದು ವಿಚಾರವು ಮೂರು ರೀತಿಯಲ್ಲಿ ಬರ್ತದೆ. ಅದು ಆಧ್ಯಾತ್ಮಿಕ ಆದರೂ ಸರಿ, ಲೌಕಿಕ ಆದರೂ ಸರಿ, ಸಂಸಾರ ಆದರೂ ಸರಿ, ವ್ಯಾಪಾರ ಆದರೂ ಸರಿ, ಯಾವುದಾದರೂ ಸರಿ. ಅರ್ಥ ಆಯ್ತಾ? ಒಂದು ತಂಗಾಳಿಯಾಗಿ ಬರುವುದು, ಬಹಳ ಸಂತೋಷದಿಂದ ಇಂಪಾಗಿ ಬಂದು ಸೇರ್ತದೆ. ಇನ್ನೊಂದು ಬಿರುಗಾಳಿಯಾಗಿ ಬರ್ತದೆ, ಗೊತ್ತೇ ಆಗುವುದಿಲ್ಲ ಆ ಬಿರುಗಾಳಿ ಹೇಗೆ ಬರ್ತದೆ ಅಂತೇಳಿ. ಅದು ಯಾವುದಕ್ಕೂ ನಾವು ಕನೆಕ್ಷನ್ ಮಾಡ್ಬೋದು ಈ ವಿಷಯವನ್ನು. ಒಟ್ಟಿನಲ್ಲಿ ಪ್ರಪಂಚದಲ್ಲಿ ನಡೆಯುವ ಸ್ಥಿತಿಯನ್ನು ಹೇಳುದು. ಇನ್ನೊಂದು ಸುಂಟರ ಗಾಳಿ. ಈ ಮೂರು ರೀತಿಯಲ್ಲಿ ತಂಗಾಳಿ, ಬಿರುಗಾಳಿ, ಸುಂಟರ ಗಾಳಿಯಲ್ಲಿ ಪ್ರತಿಯೊಬ್ಬನ ಜೀವನವು ಸಿಕ್ಕಾಕೊಂಡಿದೆ ಅಂತ ಹೇಳೋದು. ತಂಗಾಳಿಯಾಗಿ ಬಂದರೆ ಸ್ವಲ್ಪ ಪುಣ್ಯ ಮಾಡಿದ, ಬಿರುಗಾಳಿಯಾಗಿ ಬಂದರೆ ಅನೇಕ ವಿಷಯದಲ್ಲಿ ಸಿಕ್ಕಾಕೊಂಡಿದೆ ಮಾಯಾ ಬಂಧನದಲ್ಲಿ. ಸುಂಟರ ಗಾಳಿಯಾಗಿ ಬಂದರೆ ಜನ್ಮ ಜನ್ಮದ ಕರ್ಮ ಎಲ್ಲಿ ಹೋದರೂ ಮುಗಿಯುವುದಿಲ್ಲ ಇದು. ಸುಳಿಯಲ್ಲಿ ಯಾವಾಗ ಸುತ್ತಿಕೊಂಡೇ ಇರುವುದು. ಹೇಳುದು ಯಾವ ರೀತಿಯೆಲ್ಲ ಜೀವನದಲ್ಲಿ ಭಗವಂತ ಬರ್ತಾನೆ. ಭಗವಂತ ಅಂತ ಹೇಳಿದರೆ ಬೇರೆ ಎಲ್ಲಿ ಇಲ್ಲ, ಒಂದು ಮನುಷ್ಯ ರೂಪದಲ್ಲೇ ಇರುವುದು ಭಗವಂತ. ಮನುಷ್ಯ ರೂಪದಲ್ಲೇ ಬರಲಿಕ್ಕೆ ಸಾಧ್ಯ ಭಗವಂತ. ಯಾವ್ಯಾವ ರೂಪದಲ್ಲಿ ಬಂದರೆ ಅರ್ಥವೂ ಆಗುವುದಿಲ್ಲ ಈ ಮನುಷ್ಯನಿಗೆ. ಬಾಕಿ ಎಲ್ಲ ಪ್ರಾಣಿಗಳಿಗೆ ಅರ್ಥ ಆಗ್ತದೆ, ಪ್ರಾಣಿ ಪಕ್ಷಿಗಳಿಗೆ ಅರ್ಥ ಆಗ್ತದೆ. ಮನುಷ್ಯನನ್ನು ನೋಡುವಾಗ ಎಷ್ಟು ಶ್ರೇಷ್ಠರಪ್ಪ ಇವ ಅಂತೇಳಿ. ಮನುಷ್ಯನನ್ನು ನೋಡುವಾಗ ಇವ ಎಷ್ಟು ಶ್ರೇಷ್ಠವಾಗಿ ಇದ್ದಾನೆ, ಇವನೇ ಭಗವಂತ ಅಂತ ಹೇಳ್ತದೆ. ನಮಗೆ ಈ ಜನ್ಮ ಕೊಡಿ, ನಮಗೆ ಈ ಜನ್ಮ ಕೊಡಿ, ಮನುಷ್ಯ ಜನ್ಮ ಬೇಕು, ಮನುಷ್ಯ ಜನ್ಮ ಬೇಕು ಅಂತೇಳಿ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮನುಷ್ಯನಿಗೆ ಯಾವ ನೆನಪಿರುವುದಿಲ್ಲ. ಆ ಮನುಷ್ಯ ಅಂದರೆ ಏನು ಅಂತೇಳಿ ಹೇಳಿಕೊಡ್ಲಿಕ್ಕೆ ಅನೇಕ ರೀತಿಯಲ್ಲಿ ಭಗವಂತನ ಸ್ವರೂಪದಲ್ಲಿ ಆ ಭಗವಂತನ ಚೈತನ್ಯ ಒಂದು ಅಂಶ ಗುರುವಾಗಿ ಈ ಭೂಲೋಕದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಅವತಾರ ಆಗ್ತದೆ. ಎಲ್ಲೆಲ್ಲಿ ಹೇಗೆ ಹೇಗೆ ಬೇಕು ಹಾಗೆ ಹಾಗೆ ಅವತಾರವನ್ನು ಕೊಟ್ಟಿದ್ದಾನೆ ಭಗವಂತ.
ಎಲ್ಲವನ್ನು ಒಂದೇ ಕಡೆ ಕೂತ್ಕೊಂಡು ತಿದ್ದಲಿಕ್ಕೆ ಆಗುವುದಿಲ್ಲ. ಎಲ್ಲವನ್ನು ಒಂದೇ ಕಡೆ ಕೂತ್ಕೊಂಡು ತಿದ್ದಲಿಕ್ಕೆ ಆಗುವುದಿಲ್ಲ. ಆಗ ಅನೇಕ ರೀತಿಯಲ್ಲಿ ಬೇಕು ತಿದ್ದಲಿಕ್ಕೆ. ಈ ಮನುಕುಲವನ್ನು ಒಳಿತು ಮಾಡಲಿಕ್ಕೆ ಅನೇಕ ರೀತಿಯಲ್ಲಿ ಅವತಾರವನ್ನು ತಾಳಬೇಕು. ಅನೇಕ ರೀತಿಯಲ್ಲಿ ಅವತಾರವನ್ನು ತಾಳಿದಾಗ ಈ ಗುರುಗಳಲ್ಲಿ ಅನೇಕ ರೀತಿಗಳಾಯಿತು. ನಾಗಸಾಧುಗಳಾಯಿತು, ಅಘೋರಿಗಳಾಯಿತು, ಶಾಕ್ತೇಯರಾಯಿತು, ಗಾಣಪತ್ಯರಾಯಿತು, ಇನ್ನು ಅನೇಕ ರೀತಿಯ ಮಠಾಧೀಶ್ವರರು, ಅನೇಕ ರೀತಿಯ ಸಾಧು ಸಂತರು. ಒಬ್ಬೊಬ್ಬರ ರೀತಿ ನೀತಿಯೇ ಬೇರೆ. ಅರ್ಥ ಆಗ್ತದ? ಆ ರೀತಿ ನೀತಿ ಬೇರೆ ಆಗಲಿಕ್ಕೆ ಕಾರಣ ಏನು? ಆ ರೀತಿ ನೀತಿಯನ್ನು ಹಿಂಬಾಲಿಸುವವರು ಇದ್ದಾರೆ ಈ ಪ್ರಪಂಚದಲ್ಲಿ. ಒಂದೊಂದು ರೀತಿ ನೀತಿಯನ್ನು ಹಿಂಬಾಲಿಸುವವರು ಇದ್ದಾರೆ ಈ ಪ್ರಪಂಚದಲ್ಲಿ. ಅವರಿಗೆ ಅದೇ ಲೈಕ್ ಆಗುದು. ನೀನು ಇದೇ ದಾರಿಯಲ್ಲಿ ಹೋಗಿ ಆ ಭಗವಂತನನ್ನು ನೋಡು, ನೀನು ಇದೇ ದಾರಿಯಲ್ಲಿ ಹೋಗಿ ನಾ ಭಗವಂತನನ್ನು ನೋಡು, ನೀನು ಇದೇ ದಾರಿಯಲ್ಲಿ ಹೋಗಿ ಭಗವಂತನನ್ನು ನೋಡು ಅಂತ ಹೇಳಲಿಕ್ಕೆ ಅನೇಕ ರೀತಿ ನೀತಿ ಪಂಗಡಗಳಾಯಿತು. ಇದೆಲ್ಲ ಅರ್ಥ ಮಾಡಿಕೊಳ್ಳಿ. ಆದರೆ ಸೇರುವ ಜಾಗ ಅಂದರೆ ತಲುಪುವ ಜಾಗ, ಕೊನೆಗೊಳ್ಳುವ ಜಾಗ ಅದು ಒಂದೇ ಆಗಿರ್ತದೆ. ಯಾವ ದಾರಿಯಲ್ಲಿ ಹೋದರೂ ಅಲ್ಲಿ ಹೋಗಿ ತಲುಪಿಯೇ ತಲುಪ್ತದೆ ಅಂತ ಹೇಳೋದು. ಆಗ ಆತ್ಮ ಒಂದು ಶುದ್ಧ ಇದ್ದರೆ ಎಲ್ಲವೂ ಲಭಿಸಿದ ಹಾಗೆ. ಆತ್ಮಜ್ಞಾನದ ಮಾತುಗಳು ಅರ್ಥ ಮಾಡಲಿಕ್ಕೆ ಬಹಳ ಕಷ್ಟ. ಆತ್ಮಜ್ಞಾನದ ಮಾತುಗಳು ಆತ್ಮಜ್ಞಾನಿಯ ಜೊತೆ ಜೀವನ ಮಾಡಲಿಕ್ಕೆ, ಅವನ ಸೇವೆ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಸೆಕೆಂಡು ಸೆಕೆಂಡ್ಗೆ ಚೇಂಜ್ ಆಗ್ತದೆ, ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತದೆ, ಗಂಟೆ ಗಂಟೆಗೂ ಚೇಂಜ್ ಆಗ್ತದೆ. ಇವತ್ತಿದ್ದಾಗೆ ನಾಳೆ ಇರಲಿಕ್ಕೆ ಇಲ್ಲ, ನಾಳೆ ಇದ್ದಾಗೆ ನಾಡ್ದು ಇರಲಿಕ್ಕೆ ಇಲ್ಲ. ಅದಷ್ಟು ಸುಲಭದ ವಿಚಾರ ಅಲ್ಲ. ಆ ಅಂಥ ಸ್ಥಿತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಗುರು ಸಿಕ್ಕಿದ್ರೆ ಆ ಗುರುವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ಬಿಡಬೇಡಿ. ಬಹಳ ಕಷ್ಟ ಸಿಗುವುದು, ಹುಡುಕಿದ್ರೂ ಸಿಕ್ಕಲಿಕ್ಕಿಲ್ಲ. ಕಾರಣ ಏನು ಅಂತ ಹೇಳಿದರೆ, ಇಲ್ಲಿ ಮನುಷ್ಯನಿಗೆ ಸತ್ಯ ಯಾವುದು ಅಂತ ಗೊತ್ತಿಲ್ಲ. ಕಣ್ಣ ಮುಂದೆ ಇದ್ದರೂ ಗೊತ್ತಾಗಲಿಕ್ಕಿಲ್ಲ. ಆ ಸತ್ಯದ ಸ್ಥಿತಿ ಕಣ್ಣ ಮುಂದೆ ಇದ್ದರೂ ನಮಗೆ ಗೊತ್ತಾಗಲಿಕ್ಕಿಲ್ಲ ಇದು ಏನು ಅಂತೇಳಿ. ಕಣ್ಣಿಗೆ ಕಾಣಾದ್ದನ್ನು ನಾವು ಹುಡುಕುತ್ತೇವೆ, ಕಣ್ಣಿಗೆ ಕಾಣ್ತಾ ಉಂಟು ಅದನ್ನು ನಾವು ಬಿಡ್ತೇವೆ. ಇದು ಮನುಷ್ಯ ಜನ್ಮದ ದೊಡ್ಡ ಒಂದು ಶಾಪ. ಮನುಷ್ಯ ಜನ್ಮ, ಈ ಮನುಷ್ಯ ಜನ್ಮಕ್ಕೆ ದೊಡ್ಡ ಒಂದು ಶಾಪ, ಭಗವಂತ ಕೊಟ್ಟ ಶಾಪ. ಯಾಕೆ ಗೊತ್ತಾ? ಈ ಮನುಷ್ಯ ಜನ್ಮ ಎಂಬುದು ಕೊನೆಯ ಜನ್ಮ. ಇಲ್ಲಿ ಫಿಲ್ಟರ್ ಆಗಲೇಬೇಕು ಎಲ್ಲ ವಿಷಯದಲ್ಲಿ. ಅಷ್ಟು ಸುಲಭದಲ್ಲಿ ಮನುಷ್ಯ ಜನ್ಮವನ್ನು ದಾಟಲಿಕ್ಕೆ ಆಗುದಿಲ್ಲ, ಭಗವಂತನ ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ. ಆ ಜೀವಾತ್ಮನಲ್ಲಿ ಪರಮಾತ್ಮನ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಆಗ ಅನೇಕ ರೀತಿಯ ಮಾಯೆಗಳನ್ನು ಸೃಷ್ಟಿ ಮಾಡಿ, ಅನೇಕ ರೀತಿಯ ಗೊಂದಲವನ್ನು ಸೃಷ್ಟಿ ಮಾಡಿ, ಅದಲ್ಲದೆ ಇದು ಕಲಿಯುಗ, ಕಲಿಯ ಆರ್ಭಾಟಗಳು ಕೂಡ ಉಂಟು ಇಲ್ಲಿ. ಕಲಿಯ ಆರ್ಭಾಟ ಕೂಡ ಉಂಟು ಅಂತ ಹೇಳಿ ಅಷ್ಟು ಸುಲಭ ಅಲ್ಲ.
ಅದು ಎಂಥದೇ ಸತ್ಯವಂತರನ್ನು ಕೂಡ ಅಡಿಮೇಲು ಮಾಡೇ ಮಾಡ್ತದೆ, ಏನೆಲ್ಲ ಮಾಡಿಬಿಡ್ತದೆ. ಆಗ ಸತ್ಯ ತಿಳಿದವನಿಗೆ ಯಾವುದ್ರ ಬಗ್ಗೆಯೂ ಚಿಂತೆ ಇಲ್ಲ, ಯಾವುದ್ರ ಬಗ್ಗೆಯೂ ಚಿಂತೆ ಇಲ್ಲ. ಅವ ಹೇಳ್ತಾನೆ, ಇಲ್ಲಿ ಯಾವುದು ನಾನು ಮಾಡ್ತಾ ಇಲ್ಲಪ್ಪ ಅಂತೇಳಿ, ನನಗೆ ಗೊತ್ತೇ ಇಲ್ಲ ನಾನು ಏನು ಮಾಡ್ತಾ ಇದ್ದೇನೆ ಅಂತೇಳಿ. ಅವ ಏನಾಗಬೇಕು ಅವನ ಇಚ್ಛೆ ಆಗ್ತಾ ಉಂಟು. ಅವನನ್ನು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾನ, ಕೆಟ್ಟ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾನ, ಅದು ಅವನ ಇಚ್ಛೆ. ನಾನೇನು ಕರ್ಮ ಮಾಡಿದ್ದೇನೆ ಅದನ್ನು ನಾನು ಅನುಭವಿಸ್ತಾ ಇದ್ದೇನೆ. ಬೇಗ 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 ಕೂಡಿದಷ್ಟು ಬೇಗ ಈ ಜನ್ಮವನ್ನು ಸಾರ್ಥಕಗೊಳಿಸುವ, ಬೇಗ ಮುಗಿಸುವ, ಈ ಜನ್ಮದಿಂದ ಋಣಮುಕ್ತನಾಗುವ ಅಂತೇಳಿ ಸತ್ಯವಂತ ಹೋಗ್ತಾ ಇರ್ತಾನೆ. ಆ ಸತ್ಯವಂತ ಪ್ರಪಂಚಕ್ಕೆ ಬೇಡ ಅಂತೇಳು. ಆ ಸತ್ಯವಂತ ಪ್ರಪಂಚಕ್ಕೆ ಬೇಡ. ಅವನನ್ನು ಗುರುತು ಇಡಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಆಗ್ತದೆ ಅವನನ್ನು ಗುರುತು ಹಿಡಿಯಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಅವನನ್ನು ಗುರುತು ಹಿಡಿಬೇಕಾ? ನಿನ್ನ ಒಳಗೆ ಏನೋ ಒಂದು ಸತ್ಯದ ಒಂದು ಬೀಜ ಇರಬೇಕು, ಜನ್ಮ ಜನ್ಮದ ಪುಣ್ಯ ಇರಬೇಕು. ನಿನ್ನ ಜನ್ಮದ ಪುಣ್ಯದಲ್ಲಿ ನಿನಗೆ ಸಿಕ್ಕಿರ್ಬೋದು, ಅದು ನಿನಗೆ ಮಾತ್ರ ಸ್ವಂತ. ನಿನ್ನ ಹೆಂಡತಿಗೂ ಸ್ವಂತ ಆಗುದಿಲ್ಲ, ಮಕ್ಕಳಿಗೂ ಸ್ವಂತ ಆಗುದಿಲ್ಲ, ಅಪ್ಪನಿಗೆ ಸ್ವಂತ ಆಗುದಿಲ್ಲ, ಅಮ್ಮನಿಗೆ ಸ್ವಂತ ಆಗುದಿಲ್ಲ. ಇದು ಸತ್ಯದ ಆಟ, ಇದು ಆತ್ಮದ ಆಟ, ಇದು ಆತ್ಮಗಳ ಆಟ. ಈ ಆತ್ಮಗಳ ಆಟದಲ್ಲಿ ಉಂಟಲ್ವ, ಪ್ರತಿಯೊಬ್ಬನು ಸೋಲ್ಲೇಬೇಕು. ಇಲ್ಲಿ ಪ್ರತಿಯೊಂದು ವಿಚಾರ ಅನುಭವಿಸ್ತಿರುವುದು ಆತ್ಮ ಎಂಬ ಸತ್ಯವನ್ನು ತಿಳಿಬೇಕು. ಈ ದೇಹದಲ್ಲಿ ನನ್ನ ಆತ್ಮ ಈಗ ನನ್ನ ಹತ್ರ ಉಂಟದು, ಅರ್ಥ ಆಯ್ತಲ್ವ? ನಾನು ಅದರ ಅಧೀನದಲ್ಲಿದ್ದೇನೆ, ಆತ್ಮದ ಸೇವಕನಾಗಿದ್ದೇನೆ. ಯಾವುದು? ಈ ದೇಹ. ಆಗ ಆತ್ಮ ಹೇಗೆ ಆಡಿಸ್ತದೆ ಹಾಗೆ ಆಡಿಸಲೇ ಆಗಬೇಕು. ಆತ್ಮ ಹೇಗೆ ಆಡಿಸ್ತದೆ ಹಾಗೆ ಆಡಿಯೇ ಆಗಬೇಕು, ಬೇರೆ ದಾರಿಯೇ ಇಲ್ಲ. ಅದು ಆಡಿಸ್ತದೆ ಆಟೋಮೆಟಿಕ್ಕಾಗಿ, ಗೊತ್ತೇ ಆಗುದಿಲ್ಲ ನಮ್ಮನ್ನು ಯಾವ ರೀತಿ ಆಡಿಸ್ತದೆ ಅದು ಅಂತೇಳಿ, ಯಾವ ರೀತಿ ಪಾಠ ಕಲಿಸ್ತದೆ ಅಂತ. ಇದರ ಅಧ್ಯಯನವನ್ನು ಮಾಡುವ ಉಂಟಲ್ಲ ಅವ ಆತ್ಮಜ್ಞಾನಿ. ಇಲ್ಲೆಲ್ಲವೂ ಮಾಡೋದು. ಆ ಸತ್ಯದಾರಿಯಲ್ಲಿ ಹೋಗುವನಿಗೆ ಯಾವುದೂ ಇರುವುದಿಲ್ಲ ತಲೆಯಲ್ಲಿ, ಏನಾದರೂ ಸರಿ ಎಲ್ಲ ಅವನ ಇಚ್ಛೆ, ನಾನಿಲ್ಲಿ ಏನು ಮಾಡ್ತಾ ಇಲ್ಲ, ಯಾಕೆ ನನ್ನ ಮನಸ್ಸಿನೊಳಗಿಂತ ಒಂದು ಭಾವನೆ ಬರಬೇಕು, ಯಾಕೆ ನನಗೆ ಅವನಿಗೊಂದು ಬೈಬೇಕು ಅಂತ ಆಗಬೇಕು, ಯಾಕೆ ನನ್ನ ಮನಸ್ಸಿನೊಳಗಿಂತ ಒಂದು ವೈರಾಗ್ಯ ಬರಬೇಕು, ಎಲ್ಲ ವಿಚಾರವನ್ನು ಅಧ್ಯಯನ ಮಾಡ್ತಾನೆ. ಅಧ್ಯಯನ ಮಾಡುವಾಗ ಅಧ್ಯಯನ ಮಾಡುವಾಗ ಅಧ್ಯಯನ ಮಾಡುವಾಗ ಅವನಿಗೆ ಸಿಗುವ ವಿಚಾರ ಏನು ಗೊತ್ತಾ? ಶೂನ್ಯ, ಇಲ್ಲಿ ಏನಿಲ್ಲಪ್ಪ ಅಂತೇಳಿ, ನಿನಗೆ ನೀನು ಮಾತ್ರ.
ನಿನಗೆ ನೀನು ಮಾತ್ರ ಇಲ್ಲಿ, ಯಾರನ್ನು ನಂಬಿ ಇಲ್ಲಿ ಪ್ರಯೋಜನ ಇಲ್ಲ. ಆ ನಿನ್ನ ಕರ್ಮವನ್ನು ಋಣವನ್ನು ನೀನು ಮುಗಿಸ್ತಾ ಇದ್ದಿ ಅಂತ ಹೇಳೋದು. ಆಗ ಈ ಕರ್ಮ ಮತ್ತು ಋಣ ಎಂಬುದು ತಂಗಾಳಿಯಾಗಿ, ಬಿರುಗಾಳಿಯಾಗಿ, ಸುಂಟರಗಾಳಿಯಾಗಿ ಎಲ್ಲರ ಜೀವನದಲ್ಲಿ ಬರ್ತದೆ. ಅನೇಕ ರೀತಿಯಲ್ಲಿ ಇದು ಆಟ ಆಡ್ತದೆ. ಆಗ ತಂಗಾಳಿಯಾಗಿ ಬರಬೇಕು, ಯಾವುದೋ ಒಂದು ರೀತಿಯಲ್ಲಿ ತಂಗಾಳಿ ಬೀಸ್ತಾ ಇರಬೇಕು. ಆ ತಂಗಾಳಿ ಬೀಸಬೇಕು ಅಂತ ಹೇಳಿದರೆ ಅವರವರ ಜೀವನದಲ್ಲಿ ಅವರವರ ಅಂತರಾತ್ಮದ ಗುರುವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ. ಖಂಡಿತವಾಗಿಯೂ ಎಂಥ ಬಿಸಿಗಾಳಿ ಕೂಡ ತಂಗಾಳಿಯಾಗಿ, ಎಂಥ ಬಿರುಗಾಳಿ ಕೂಡ ತಂಗಾಳಿಯಾಗಿ, ಎಂಥ ಸುಂಟಾರ ಗಾಳಿ ಕೂಡ ತಂಗಾಳಿಯಾಗಿ ಅವರವರ ಜೀವನದಲ್ಲಿ ಒಳ್ಳೆ ನೆಮ್ಮದಿಯನ್ನು ಕೊಡ್ತದೆ. ಅರ್ಥ ಆಯ್ತಾ?
ಆಯಿತು.
ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.